ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಸುಜಾತ. ಸೊ ನಾನಿವತ್ತು ವಿಡಿಯೋ ಮಾಡುವಂಥ ಉದ್ದೇಶ ಏನು ಅಂತಂದರೆ, ತುಂಬ ಜನ ನನಗೆ ಕಾಲ್ ಮಾಡಿ ಹೇಳ್ತಾ ಇದ್ದಾರೆ, ಸೊ ನಮಗೆ ಜಾಬ್ ಕೊಡ್ತೀವಿ ಅಂತ ಹೇಳ್ತಾರೆ, ಬಟ್ ನಮಗೆ ಒಂದಷ್ಟು ಅಮೌಂಟ್ ಕೊಡಿ, ಒಂದು ಹತ್ತು ಸಾವಿರ ಕೊಡಿ, ಐದು ಸಾವಿರ ಕೊಡಿ, ನಮ್ಮ ಹತ್ರ ಈ ಥರ ಮಟೀರಿಯಲ್ಸ್ ಪರ್ಚೇಸ್ ಮಾಡಿಕೊಡಿ ಮಾಡ್ಕೊಳ್ಳಿ, ಆ್ಯಂಡ್ ಸೊ ನೀವು ಇಷ್ಟು ದುಡ್ಡು ಕೊಟ್ಟರೆ ನಾವು ನಿಮಗೆ ಕಿಟ್ ಕೊಡ್ತೀವಿ, ನೀವು ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಸೊ ಆ ಥರ ಎಲ್ಲ ಹೇಳ್ತಾ ಇದ್ದಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ಜೆನ್ಯೂನ್ ಆಗಿರುವಂಥ ಕಂಪನಿ ಅಂದರೆ ಯಾರೂ ಆ ಥರ ದುಡ್ಡು ಕೇಳಲ್ಲ ನಿಮ್ಮ ಹತ್ರ. ದುಡ್ಡು ವಸೂಲು ಮಾಡಿ ಅದಾದಮೇಲೆ ನಿಮಗೆ ಜಾಬ್ ಕೊಡುವಂಥ ಆಸೆ ತೋರಿಸಿ ಆ ಥರ ಯಾವುದಾದ್ರೂ ಒಂದು ಕಾಲ್ ಆಗಿರಲಿ, ಪರ್ಸನ್ ಆಗಿರಲಿ ಬಂದು ನಿಮ್ಮನ್ನು ಅಪ್ರೋಚ್ ಮಾಡಿದರೆ ದಯವಿಟ್ಟು ಅದಕ್ಕೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಸುಮ್ಮನೆ ದುಡ್ಡು ಹಾಳು ಮಾಡ್ಕೋತೀರ ಅಷ್ಟೇ. ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ಫಾರ್ ಎವರ್ ಕಂಪನಿ ಆಗಿರ್ಬೋದು, ಆಮ್ವೇ ಕಂಪನಿ ಆಗಿರ್ಬೋದು, ಕೆಲವೊಂದು ಕಂಪನೀಸ್ ಇದ್ದಾವೆ ಚೈನ್ ಸಿಸ್ಟಮಲ್ಲಿ ವರ್ಕ್ ಮಾಡುವಂಥ ಕಂಪನೀಸ್ ಆಗಿರ್ಬೋದು. ನಾನು ಯಾವ ಅಂದರೆ ಹೆಸರು ತಗೊಂಡಿದ್ದು ಮಾತ್ರಕ್ಕೆ ಇದು ಫೇಕ್ ಅಂತ ಅಲ್ಲ, ಬಟ್ ಇದರಲ್ಲಿ ನೀವು ಮಂತ್ಲಿ ಮಂತ್ಲಿ ಎಕ್ಸಾಕ್ಟ್ ಇನ್ಕಮ್ ಪಡೆಯೋಕ್ಕಾಗಲ್ಲ, ಇನ್ಕ್ರಿಮೆಂಟು ಆ ಥರ ನಿಮಗೆ ಎಕ್ಸಾಕ್ಟ್ ಜಾಬಲ್ಲಿ ಸಿಗುವಂಥ ಏನೇ ಮಂತ್ಲಿ ಇನ್ಕಮ್ ಅದರಲ್ಲಿ ಸಿಗಲ್ಲ. ಫಾರ್ ಎಕ್ಸಾಂಪಲ್ ಜಾಬಲ್ಲಿ ಅಂದರೆ ನಿಮಗೆ monthly twenty five K thirty ತೌಸಂಡ್ವರೆಗೂ ನಿಮಗೆ ಇನ್ಕಮ್ ಇರುತ್ತೆ, ಬಟ್ ಅದರ ಅಲ್ಲಿ ನಿಮಗೆ ಆ ಥರ ಸಿಗೋ ಚಾನ್ಸಸ್ ಕಮ್ಮಿ ಕಮ್ಮಿ ಏನು ತುಂಬ ಜನ ಮೋಸ ಹೋಗಿದ್ದಾರೆ. ದಯವಿಟ್ಟು. ಆ್ಯಂಡ್ ಇನ್ನೂ ಒಂದು ಅಪ್ಡೇಟ್ ಏನು ಅಂತಂದರೆ, ಕೆಲವರು ಡೇಟಾ ಎಂಟ್ರಿ ಜಾಬ್ಸ್ ಅಂತ ಒಂದಷ್ಟು ಅಮೌಂಟ್ ಕೇಳಿದ್ರಂತೆ, ಥೌಸಂಡ್ ಪ್ಲಸ್ ಚಾರ್ಜಸ್ ಕೇಳಿದ್ದಾರೆ. ಸರಿ ಅಂತ ಇವ್ರು ಪೇ ಮಾಡಿದ್ದಾರೆ, ಅವ್ರು ಮಟೀರಿಯಲ್ಸ್ ಕಳಿಸಿದ್ದಾರೆ, ಎಲ್ಲಾನು ಬರೆಯೋ ಜಾಬ್ ಅಂತ. ಸೊ ಇವರು ರೈಟಿಂಗ್ ಎಲ್ಲ ಕಂಪ್ಲೀಟ್ ಮಾಡಿದರೆ ಅದರಲ್ಲಿ ಒಂದು ಎರಡು ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ಗೆ, ಒಂದು ಎರಡು ಸ್ಮಾಲ್ ಮಿಸ್ಟೇಕ್ಸ್ಗೆ ಅವ್ರು ಪೇಮೆಂಟ್ ಮಾಡ್ತಿಲ್ಲ ಅಂತ ಅಪ್ರೋಚ್ ಆದರು. ಸೊ ಈ ಥರ ತುಂಬ ಜನ ಬರ್ತಾ ಇದ್ದಾರೆ, ಡೇಟಾ ಎಂಟ್ರಿ ವರ್ಕ್ ಅಂತ ಹೇಳ್ತಾರೆ, ಫಸ್ಟ್ ಕೆಲಸ ಎಲ್ಲ ಮಾಡಿಸ್ಕೊಂಡು ಬಿಡ್ತಾರೆ, ಆಮೇಲೆ ಪೇ ಔಟ್ ಇರಲ್ಲ. ಸೊ ಈ ಥರ ತುಂಬ fake jobs, fake companies, fake names ಅಲ್ಲಿ ಬರುತ್ತೆ. ದಯವಿಟ್ಟು ಅದ್ರ ಬಗ್ಗೆ ನೀವು ಕಾಳಜಿ ವಹಿಸಿ. ಸೊ ಇನ್ನು ಕೆಲವರು ಹೇಳ್ತಾ ಇದ್ದಾರೆ ಆನ್ಲೈನಲ್ಲಿನೇ ಡೇಟಾ ಎಂಟ್ರಿ ಜಾಬ್ಸ್ ಅಂತ ಹೇಳ್ತಾರೆ. ಸೊ ಲಾಗಿನ್ ಮಾಡೋಕ್ಕೆ ನಿಮಗೆ ಪಾಸ್ವರ್ಡ್ ಆಮೇಲೆ ಲಾಗಿನ್ I ಡಿನ ಪರ್ಚೇಸ್ ಮಾಡೋಕ್ಕೆ ಅಂತಾನೆ ನೀವು ಥೌಸಂಡ್ ರುಪಿ ಪೇ ಮಾಡಬೇಕು, ಟೂ ತೌಸಂಡ್ ರುಪಿ ಪೇ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಸೊ ಇಷ್ಟೆಲ್ಲ ಫೇಕ್ ಕಂಪನೀಸು, ಫೇಕ್ನೆಸ್ ನಡೀತಾ ಇದೆ. ದಯವಿಟ್ಟು be cautious while applying or logging in or ನೀವು ಪ್ರತಿಯೊಂದರಲ್ಲಿನೂ ಬಿ ಸೇಫ್. ಸೊ ಆ ಥರ ಯಾವುದಾದ್ರೂ ಇದ್ದರೆ ದಯವಿಟ್ಟು ರೆಸ್ಪಾಂಡ್ ಮಾಡೋಕ್ಕೆ ಹೋಗಬೇಡಿ. ಸೊ ಇದು ಒಂದು ನಂದು ಒಂದು ಅಲರ್ಟ್ ಮೆಸೇಜ್ ಅಂತಲೇ ದಯವಿಟ್ಟು ಕನ್ಸಿಡರ್ ಮಾಡಿ. Because ನಾನು ಆ ಥರ ಕೇಸಸ್ ಎಲ್ಲ ನೋಡ್ತಾ ಇದ್ದೀನಿ, ಆ ಥರ ನಿಮ್ಮ ಜೊತೆನೂ ಆ ಥರ ಕೇಸಸ್ ರಿಪೀಟ್ ಆಗಬಾರ್ದು ಅಂತಂದು ನಾನು ನಿಮಗೆ ಒಂದು ಅಲರ್ಟ್ ಮೆಸೇಜ್ ಥರ ಈ ವಿಡಿಯೋನ ಮಾಡಿ ಹೇಳ್ತಾ ಇದ್ದೀನಿ. So please to consider. And ನಮ್ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಆದಷ್ಟು ಶೇರ್ ಮಾಡಿ, because people should know, ಪೀಪಲ್ಗೆ ಗೊತ್ತಾಗಬೇಕು ದ್ಯಾಟ್ ಈ ಥರ ಫೇಕ್ನೆಸ್ ಎಲ್ಲ ನಡೀತಾ ಇದೆ, ಪ್ರತಿಯೊಂದೂ ಜೆನ್ಯೂನ್ ಅಲ್ಲ ಅಂತ. ಆ್ಯಂಡ್ ಮೋರ್ ಓವರ್, ನಿಮಗೆ ಈ after corona work from home ಅನ್ನೋದು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ವರ್ಕ್ ಫ್ರಮ್ ಹೋಮ್ ಅನ್ನೋ ಹೆಸರಲ್ಲಿನೇ ತುಂಬ ಜನ ಫೇಕ್ನೆಸ್ಸನ್ನು ಅಡ್ವಾಂಟೇಜ್ ಆಗಿ ತಗೋತಾ ಇದ್ದಾರೆ. ಅಂದರೆ ವರ್ಕ್ ಫ್ರಮ್ ಹೋಮನ್ನು ಅಡ್ವಾಂಟೇಜ್ ಆಗಿ ತಗೋತಾ ಇದ್ದಾರೆ. ಸೊ ಅದರಿಂದ ತುಂಬ ಜನ ವಸೂಲಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರಿ. ನನ್ನ ಮೆಸೇಜ್ನ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿ. And thank you so much.